ನವ ಕಲ್ಯಾಣ ಕರ್ನಾಟಕ ಕಟ್ಟಡ ಕಾರ್ಮಿಕ ಸಂಘ ಕಲ್ಬುರ್ಗಿ ವತಿಯಿಂದ ಮೇ ಒಂದು ವಿಶ್ವ ಕಾರ್ಮಿಕ ದಿನಾಚರಣೆ ನಗರದ ಜಗತ್ ವೃತ್ತದಲ್ಲಿ ಹಮ್ಮಿಕೊಳ್ಳಲಾಗಿತ್ತು. ಮೊದಲಿಗೆ ಧ್ವಜಾರೋಹಣ ಮಾಡಲಾಯಿತು.
ಕಲ್ಯಾಣ ಕಟ್ಟಡ ಕಾರ್ಮಿಕರ ಸಂಘಕ್ಕೆ, ನವ ಕಲ್ಯಾಣ ಕಟ್ಟಡ ಕಾರ್ಮಿಕರ ಸಂಘಕ್ಕೆ, ನವ ಕಲ್ಯಾಣ ಕಟ್ಟಡ ಕಾರ್ಮಿಕರ ಸಂಘಕ್ಕೆ, ವಿಶ್ವ ಕಾರ್ಮಿಕರ ದಿನಾಚರಣೆಗೆ, ಕಾರ್ಮಿಕರ ದಿನಾಚರಣೆಗೆ ಏನೇ ಬರಲಿ, ಏನೇ ಬರಲಿ, ಯಾರೇ ಬರಲಿ.
ನಂತರ ಜ್ಯೋತಿ ಬೆಳಗಿಸಿ ಕಾರ್ಯಕ್ರಮಕ್ಕೆ ಚಾಲನೆ ನೀಡಲಾಯಿತು. ವೇದಿಕೆ ಮೇಲೆ ಆಸೀನರಾದ ಗಣ್ಯರಿಗೆ ಸನ್ಮಾನಿಸಿ ಗೌರವಿಸಲಾಯಿತು.
ಒಂದು ಛಲ ತೊಟ್ಟರೆ ಯಾವತ್ತೂ ಅಸಾಧ್ಯ ಅಲ್ಲ. ಸಾಕಷ್ಟು ದೊಡ್ಡ ದೊಡ್ಡ ಕಡೆ, ದೊಡ್ಡ ದೊಡ್ಡ ಊರುಗಳಲ್ಲಿ ಕಾರ್ಮಿಕರು ಮಕ್ಕಳು I A S ಅಧಿಕಾರಿ ಆಗಿದ್ದಾರೆ ಹಾಗೂ I P S ಆಗಿದ್ದಾರೆ. ಸಾಕಷ್ಟು ಎಲ್ಲ ದೊಡ್ಡ ದೊಡ್ಡ ಹುದ್ದೆಯಲ್ಲಿ ಅವರು ಇದ್ದಾರೆ. ಹಾಗೂ ನಮ್ಮ ಗುಲ್ಬರ್ಗ ಜಿಲ್ಲೆಯವ್ರನ್ನೂ ಕೂಡ ಕಾರ್ಮಿಕರು ನಾನು ವಿನಂತಿ ಮಾಡ್ಕೋತೀನಿ, ಮಕ್ಕಳಿಗೆ ಒಳ್ಳೆಯ ಒಂದು ಶಿಕ್ಷಣ ಹಾಗೂ ಸಂಸ್ಕಾರ ತಾವು ಕೊಡಬೇಕು. ಕೊಟ್ಟರೆ ನಾಡಿನ ದಿನ ನಾಡಿನ ಚುಕ್ಕಾಣಿ ತಮ್ಮ ಮಕ್ಕಳು ಹಿಡಿಯುವಂತರಾಗ್ತಾರೆ. ಇವತ್ತು ಕಾರ್ಮಿಕರ ಮಗ I A S ಅಧಿಕಾರಿ, ಗುಲ್ಬರ್ಗ ಜಿಲ್ಲಾಧಿಕಾರಿಯಾಗಿ ಕಾರ್ಮಿಕರ ಮಗ ಗುಲ್ಬರ್ಗ, ಅದು ಕಲಬುರಗಿ ಕಾರ್ಮಿಕರ ಮಗ, ಹೊರಗಿಂದಲ್ಲ, ಕಲಬುರಗಿ ಕಾರ್ಮಿಕರ ಮಗ ಗುಲ್ಬರ್ಗ ಜಿಲ್ಲಾಧಿಕಾರಿ ಆಗ್ಬೇಕು ಆಗಿದ್ರೆ ಎಷ್ಟು ದೊಡ್ಡ ಹೆಮ್ಮೆ ಅದ. ಅದಕ್ಕಿಂತ ದೊಡ್ಡ ಹೆಮ್ಮೆ ಯಾವುದೂ ಇಲ್ಲ. ನಿಮ್ಮ ಮಗ ಜಿಲ್ಲಾಧಿಕಾರಿ, ನಿಮ್ಮ ಮಗ I P S, ನಿಮ್ಮ ಮಗ ಎಸ್ ಪಿ, ನಿಮ್ಮ ಮಗ ಡಿ ಎಸ್ ಪಿ, ಹಿಂಗೆ ದೊಡ್ಡ ದೊಡ್ಡ ಹುದ್ದೆಯಲ್ಲಿ ಡಾಕ್ಟ್ರು, ಇಂಜಿನಿಯರು, ಒಳ್ಳೆ ರಾಜಕಾರಣಿ ಆಗ್ಬೇಕಾದ್ರೆ ನಿಮ್ಮ ಮಕ್ಕಳು ಬಹಳ ಮಹತ್ವದ ಪಾತ್ರ ತಾವು ವಹಿಸ್ಬೇಕು. ಮಕ್ಕಳಿಗೆ ಒಳ್ಳೆಯ ಒಂದು ಶಿಕ್ಷಣ ತಾವು ಕೊಡಬೇಕು. ಶಿಕ್ಷಣ ಕೊಟ್ರಪ್ಪ ಅಂದ್ರೆ ತಮ್ಮ ಪರಿವಾರನೂ ಕೂಡ ಬಹಳ ಪ್ರಬಲಾದ ಪ್ರಬಲ ಆಗ್ತದೆ. ಬಹಳ ಒಂದು ಒಳ್ಳೆ ಆ ಆರ್ಥಿಕದಲ್ಲಿನೂ ಬಹಳ ಸಮೃದ್ಧಿ ಆಗ್ತದೆ. ಅದಕ್ಕೆ ತಮ್ಮ ಮಕ್ಕಳಿಗೆ ಒಳ್ಳೆಯ ಶಿಕ್ಷಣ ಸಂಸ್ಕಾರ ಕೊಡಬೇಕು. ಇವತ್ತಿನ ದಿನ ತಮ್ಮ ಮಕ್ಕಳು ಬರೀ I S I P S ಅಲ್ಲ, ಒಳ್ಳೆ ರಾಜಕಾರಣಿ ಆಗಬೇಕು, ಎಮ್ ಎಲ್ ಎ ಆಗಬೇಕು, ಎಂ ಪಿ ಆಗಬೇಕು, ಹಾಗೂ ಮಂತ್ರಿ ಆಗಬೇಕು, ಒಳ್ಳೆ ಮುಖ್ಯಮಂತ್ರಿ ಆಗಬೇಕು. ಅಲ್ಲಿ ಮಟ್ಟತನ ನಿಮ್ಮ ಮಕ್ಕಳು ಬೆಳೆಸ್ಬೇಕು ತಾವು. ಒಳ್ಳೆ ಇದು ಎಲ್ಲ ಯಾವಾಗ ಸಾಧ್ಯ ಅದ? ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳಿದಂತೆ ಮಕ್ಕಳಿಗೆ ಒಳ್ಳೆ ಶಿಕ್ಷಣ ಕೊಟ್ಟಾಗ ಮಾತ್ರ ಸಾಧ್ಯ ಅದ ಇದು. ತಮ್ಮ ಮಕ್ಕಳಿಗೆ ಶಿಕ್ಷಣ ಕೊಟ್ರಪ್ಪ ಅಂದ್ರೆ ಏನನ್ನೂ ಸಾಧಿಸ್ಲಿಕ್ಕೆ ಸಾಧ್ಯ ಅದ. ಹಾಗೂ ಇವತ್ತಿನ ದಿನ ದೇಶದ ಚುಕ್ಕಾಣಿ ಹಿಡಿಯುವಂತರೂ ತಮ್ಮ ಮಕ್ಕಳಾಗ್ತಾರೆ. ಇವತ್ತಿನ ದಿನ ದೇಶದ ಚುಕ್ಕಾಣಿನೂ ಕೂಡ ಕಾರ್ಮಿಕರ ಮಕ್ಕಳು ಹಿಡಿಯುವಂತ ಒಂದು ಕಾಲ ಇದು ಇದೆ. ಅದಕ್ಕೆ ತಮ್ಮ ಮಕ್ಕಳಿಗೆ ಒಳ್ಳೆಯ ಒಂದು ಶಿಕ್ಷಣ ಸಂಸ್ಕಾರ ಹಾಗೂ ಒಳ್ಳೆಯ ಒಂದು ದಾರಿಯಲ್ಲಿ ಸಾಗ್ಲಿಕ್ಕೆ ತಮ್ಮ ಆಶೀರ್ವಾದ ಬಹಳ ಮಹತ್ವದ. ತಾವು ಛಲ ತೊಡಬೇಕು, ಛಲ ತೊಟ್ಟರೆ ಏನನ್ನೂ ಸಾಧ್ಯದ. ಛಲ ತೊಡಬೇಕು, ಛಲ ತೊಟ್ಟಿ ಮಕ್ಕಳಿಗೆ ಜಿಲ್ಲಾಧಿಕಾರಿ, ಡಿ ಸಿ, ಎಸ್ ಪಿ, ರಾಜಕಾರಣಿ, M L A, M P ಅವೆಲ್ಲ ಒಂದು ಮುಖ್ಯಮಂತ್ರಿತನೂ ತಮ್ಮ ಮಕ್ಕಳು ಆಗಬಹುದು. ಅದಕ್ಕೆ ತಾವು ಛಲ ತೊಟ್ಟರೆ ಖಂಡಿತವಾಗಿಯೂ ಯಶಸ್ವಿ ಆಗ್ತೀರಿ. ಹಾಗೂ ಅದ್ರ ಜೊತೆ ಇವತ್ತು ಕರ್ನಾಟಕ ಸರ್ಕಾರದಲ್ಲೂ ಕೂಡ ಕಾಂಗ್ರೆಸ್ ಸರ್ಕಾರ ಸಾಕಷ್ಟು ಕಾರ್ಮಿಕರ ಪರವಾಗಿ ಕೆಲಸ ಮಾಡ್ತಾ ಇದೆ ಹಾಗೂ ಮುಂದೂ ಕೂಡ ಮಾಡಿಕೊಂಡು ಹೋಗ್ತಾರೆ. ಹಾಗೂ ಇವತ್ತಿನ ದಿನ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರಾದ ಪ್ರಿಯಾಂಕ್ ಖರ್ಗೆಜಿಯವರು ಇವತ್ತು ಜಿಲ್ಲಾ ಉಸ್ತುವಾರಿ ಸಚಿವರಿದ್ದಾರೆ. ನಿಮ್ಮ ಕೆಲಸಗಳು ಏನೇ ಇದ್ರೂ ಕೂಡ, ತಮ್ಮ ಕಷ್ಟ ಸುಖ, ತಮ್ಮ ಏನೇ ಕೆಲಸಗಳಿದ್ರು ಕೂಡ ನಾವು ದಸ್ತಿಯವರು, ಪ್ರವೀಣ್ ಪಾಟೀಲ್ ಅವರು, ಶಿವಾನಂದ ಪಾಟೀಲ್ ಹೊನಗುಂಟಿಯವರು, ಏನೇ ನಿಮ್ಮ ಕಷ್ಟ ನೀವು ಇದ್ರೂ ಕೂಡ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರಿಗೆ ಹೇಳಿ ನಿಮ್ಮ ಕೆಲಸ ಮಾಡಿಕೊಡ್ತೀವಿ ಅಂತಂತ ಹೇಳಿ.
ಹದಿನೆಂಟುನೂರ ಎಂಬತ್ತಾರರಲ್ಲಿ ಅಮೇರಿಕಾದ ಚಿಕಾಗೋದಲ್ಲಿ ಹೇಮಾರ್ಟ್ ಎಂಬ ಚಿಕಾಗೋದಲ್ಲಿ ಹೇಮಾರ್ಟ್ ಎಂಬುದು ಒಂದು ಜಗತ್ತಂಗೆ ದೊಡ್ಡ ಪ್ರದೇಶ. ನಮ್ಮ ಗುಲ್ಬರ್ಗ ಅಷ್ಟು ದೊಡ್ಡ ಒಂದು ಪ್ರದೇಶದಲ್ಲಿ ಲಕ್ಷಾಂತರ ಜನ ಕಾರ್ಮಿಕರು ಕೆಲಸ ಮಾಡ್ತಾಯಿದ್ರು. ಹತ್ತು ಗಂಟೆ, ಹನ್ನೆರಡು ಗಂಟೆ, ಹದಿನಾಲ್ಕು ತಾಸು ಕೆಲಸ ಮಾಡ್ತಿದ್ರು. ಇದು ಶೋಷಣೆ ಅದ, ಅನ್ಯಾಯ ಅದ ಅಂಥೇಳಿ ಇದ್ರ ವಿರುದ್ಧ ಹೋರಾಟ ನಡೀತು. ಇದ್ರ ವಿರುದ್ಧ ಹದಿನೆಂಟುನೂರಲಿಂದ ಹೋರಾಟ ನಡೀತು. ಹದಿನೆಂಟುನೂರ ಎಂಬತ್ತಾರರ ಮೇ ತಿಂಗಳಲ್ಲಿ ಈ ಹೋರಾಟ ತೀವ್ರಗೊಳ್ತು. ಈ ಹೋರಾಟದಲ್ಲಿ ಲಕ್ಷಾಂತರ ಜನರು ಭಾಗವಹಿಸಿದರು. ಲೆಕ್ಕವಿಲ್ಲದಷ್ಟು ಸಾವಿರಾರು ಜನ ಕಾರ್ಮಿಕರು ಬಲಿದಾನ ಆದರು. ಆ ಬಲಿದಾನವಾದಂಥ ದಿನವೇ ಈ ಕಾರ್ಮಿಕ ದಿನಾಚರಣೆ ಆಚರಣೆ ಮಾಡಬೇಕು. ಎದಕ್ಕೆ ಬಲಿದಾನ ಆದಂದ್ರೆ ಎಂಟೇ ತಾಸು ಕೆಲಸ ತಗೋಬೇಕು. ಇಪ್ಪತ್ನಾಲ್ಕು ತಾಸ್ದಾಗ ನೀವು ಹನ್ನೆರಡು ತಾಸು ಕೆಲಸ ತಗೋತೀರಿ, ಹದಿನಾಲ್ಕು ಕೆಲಸ ತಗೋತೀರಿ, ಹನ್ನೆರಡು ತಾಸು ಕೆಲಸ ತಗೋತೀರಿ, ಅದಕ್ಕೆ ಎಂಟೇ ತಾಸು ಕೆಲಸ ತಗೋಬೇಕಂತ ಹೇಳಿ ಹದಿನೆಂಟುನೂರ ಎಂಬತ್ತಾರರಲ್ಲಿ ಅಮೇರಿಕಾದ ಚಿಕಾಗೋದ ನಯಾನ್ಸ್ ಹೇ ಮಾರ್ಕೆಟ್ದಲ್ಲಿ ನಡೆದಂಥ ಈ ಒಂದು ಘಟನೆಯ ನೆನಪಿಗಾಗಿ ಈ ದಿನಾಚರಣೆ ಆರಂಭ ಆಯಿತು. ಹತ್ತೊಂಬತ್ತು ನೂರ ಎಂಬತ್ತೊಂಬತ್ತರಲ್ಲಿ ಕಾರ್ಲ್ ಮಾರ್ಕ್ಸ್ ಅವರು ಇದ್ರ ಬಗ್ಗೆ ಪ್ರತಿಪಾದನೆ ಮಾಡಿದ್ದಾರೆ. ಕಾರ್ಲ್ ಮಾರ್ಕ್ಸ್ಗೂ ನಾವು ಎಂದೂ ಮರಿಬಾರ್ದು, ಡಾಕ್ಟರ್ ರಾಮ್ ಮನೋಹರ್ ಲೋಹಿಯಾಗ್ ಮರಿಬಾರ್ದು. ಭಾರತದ ಲೋಹ ಪುರುಷರು, ಭಾರತ ವಿಶ್ವರತ್ನರು, ಭಾರತದ ಅಷ್ಟೇ ಅಲ್ಲ ವಿಶ್ವರತ್ನ ಅಂತ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಬಲವಾಗಿ ಏನಪ್ಪಾ ಅಂದ್ರೆ ಕಾರ್ಮಿಕರ ಬಗ್ಗೆ ಪ್ರತಿಪಾದನೆ ಮಾಡಿದ್ದಾರೆ. ಕಾರ್ಮಿಕರಂದ್ರೆ ಏನು? ನೂರು ಕಾರ್ಮಿಕರು ಸಾವಿರ ಕೋಟಿ ದುಡಿದು ಒಬ್ಬ ವ್ಯಕ್ತಿ ಕೊಡ್ತಾರ. ನೂರು ಕಾರ್ಮಿಕರು ಸಾವಿರ ಕೋಟಿ ಹಣ ಮಾಡಿ ಒಬ್ಬ ವ್ಯಕ್ತಿ ಬಂಡವಾಳಶಾಹಿ ಮಾಡ್ತಾರ. ಆ ವ್ಯಕ್ತಿ ಕಾರ್ಮಿಕರಿಗೆ ಅದರದ್ದು ಒಂದು ಪರ್ಸೆಂಟ್ನು ಏನದಲ್ಲ ಪಾಲು ಕೊಡಲ್ಲ. ಇದ್ರ ವಿರುದ್ಧ ಹೋರಾಟ ಮಾಡಿದ್ದೆ ಕಾರ್ಲ್ ಮಾರ್ಕ್ಸು. ಕಾರ್ಲ್ ಮಾರ್ಕ್ಸ್ ಹೇಳೋದಂದ್ರ ಸಮಪಾಲು, ಸಮವಾದ ಪಾಲು ಕೊಡ್ರಿ. ನೀವು ನೂರು ಕೋಟಿ ಗಳಿಸ್ಲತ್ತೀರಲ್ಲ, ಕನಿಷ್ಠ ಹತ್ತು ಕೋಟಿ ಆರ ಸ್ಯಾಲ್ರಿ ಕೊಡ್ರಿ. ನೂರು ಕೋಟಿ ಗಳಿಸ್ತೀರಿ, ನೀವು ಒಂದು ಕೋಟಿ ಸ್ಯಾಲ್ರಿ ಕೊಡಲ್ಲ ಅಂದ್ರೆ ಯಾವ ನ್ಯಾಯ ಅಂತ. ಇದು ಕಾರ್ಲ್ ಮಾರ್ಕ್ಸ್ ತತ್ವ. ಕಾರ್ಲ್ ಮಾರ್ಕ್ಸ್ ಬಗ್ಗೆ ನಿಮಗೆ ವಿವರವಾಗಿ ಹೇಳ್ಬೇಕಾದ್ರೆ ಹತ್ತು ಗಂಟೆ ಬೇಕು. ಒಂದೇ ಶಾರ್ಟ್ದಾಗ ಹೇಳಿನಿ. ಸಾಮಾಜಿಕವಾಗಿ, ಆರ್ಥಿಕವಾಗಿ, ಸ್ಪೆಷಲಿ ವರ್ಗ ವ್ಯವಸ್ಥೆ ಹೋಗ್ಬೇಕಂತೇಳಿ ಕಾರ್ಲ್ ಮಾರ್ಕ್ಸ್ ಅವರು ತಮ್ಮದೇನದಲ್ಲ ಕಾರ್ಲ್ ಮಾರ್ಕ್ಸ್ ಪುಸ್ತಕದಲ್ಲಿ ಪ್ರತಿಪಾದನೆ ಮಾಡಿದ್ದಾರೆ.
ಜಾಸ್ತಿ ಮಾತಾಡಲ್ಲ. ಈಗಾಗಲೇ ನಮ್ಮ ಹಿರಿಯರು ತುಂಬ ಒಳ್ಳೆಯ ರೀತಿ ತಮಗೆ ಎಲ್ಲ ಮಾರ್ಗದರ್ಶನ ಕೊಟ್ಟಿದ್ದಾರೆ. ನಾವು ಅವ್ರಿಂದ ತುಂಬ ಕಲಿಬೇಕಾಗಿದೆ. ಅವರು ತುಂಬ ಎಕ್ಸ್ಪೀರಿಯನ್ಸ್ ಅದ ಅವ್ರದ್ದು, ಅವ್ರಿಗೆ ತುಂಬ ಜ್ಞಾನ ಇದೆ. ಅವರು ಭಾಳ ಒಳ್ಳೆಯ ರೀತಿ ಇವತ್ತು ಕಾರ್ಮಿಕರ ಬಗ್ಗೆ ತುಂಬ ಚೆನ್ನಾಗಿ ಮಾತಾಡಿದ್ರು. ಅವರಿಂದ ನಮಗೂ ಒಂದಿಷ್ಟು ಕಲೀಲಿಕ್ಕೆ ಇವತ್ತು ಅವಕಾಶ ಆಯಿತು. ಸಾಹೇಬ್ರು ಅಂದಂಗೆ ಕಾರ್ಮಿಕರಿಗೆ ನಾವು ಕಾರ್ಮಿಕರ ಅನ್ನೋದಕ್ಕಿಂತ ನೀವೆಲ್ಲ ದೇಶ ಕಟ್ಟೋರು. ನಿಜವಾದ ದೇಶ ಕಟ್ಟೋರು ಯಾರಪ್ಪ ಅಂದ್ರೆ ತಾವು. ನಾವು ಏನೇ ಮಾಡ್ಬೇಕಪ್ಪ ಅಂದ್ರೆ ನೀವು ಇರ್ಲಿಲ್ಲ ಇವತ್ತಂತಂದ್ರೆ ಈ ದೇಶ ನಡಿಲಿಕ್ಕೆ ಸಾಧ್ಯ ಇಲ್ಲ ಅಂತ ಇವತ್ತು ನಾನು ಹೇಳಿಕ್ ಸ ಹೇಳ್ತೀನಿ. ಇಲ್ಲಿ ಯಾರೇ ಒಬ್ಬರು ಕಾರ್ಮಿಕರು ಅವರು ಈ ಈ ದೇಶದಲ್ಲಿ ಕಾರ್ಮಿಕರು ಇರಲಿಲ್ಲ, ಇಡೀ ವಿಶ್ವದಲ್ಲಿ ಕಾರ್ಮಿಕರು ಇರಲಿಲ್ಲ, ಈ ದೇಶನೂ ಉಳಿಲಿಕ್ಕೆ ಸಾಧ್ಯ ಇಲ್ಲ, ಇದು ವಿಶ್ವನೂ ಉಳಿಲಿಕ್ಕೆ ಸಾಧ್ಯ ಇಲ್ಲ. ತಾವೆಲ್ಲ ಬೆಳಿಗ್ಗೆಯಿಂದ ಸಾಯಂಕಾಲವರೆಗೆ ದುಡಿದು ಮನೆಗೆ ಹೋಗ್ತೀರಾ. ನಿಮ್ಮ ತುಂಬ ಕುಂದುಕೊರತೆಗಳು ಇರ್ತವೆ, ಒಂದಲ್ಲ ಎರಡಲ್ಲ ಪ್ರಾಬ್ಲಮ್ಸು ಕಾರ್ಮಿಕರದ್ದು ಭಾಳ ಪ್ರಾಬ್ಲಮ್ಸ್ ಇರ್ತಾವೆ. ನಾನು ಇವತ್ತೇನು ಜಾಸ್ತಿ ಹೇಳಲ್ಲ. ನಿಮ್ಮ ನಾಯಕರು, ನಮ್ಮ ನಾಯಕರು ಶ್ರೀ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರು ಕೂಡ ಒಂದು ಕಾರ್ಮಿಕ ಕುಟುಂಬದಿಂದ ಬಂದು ಇಷ್ಟು ದೊಡ್ಡ ಮೇಲೆ ಬಂದಿದ್ದಾರೆ. ತಮ್ದು ಏನೇ ಒಂದು ಕುಂದು ಕೊರತೆ ಇದ್ರು ಪ್ರಿಯಾಂಕ್ ಖರ್ಗೆ ಸಾಹೇಬ್ರಿಗೆ ತಾವು ಏನೇ ಹೇಳಬೇಕಾದ್ರೆ ನಾ ಬಿ ಭೀಮರಾವರಿಗೆ ಇಲ್ಲೇ ಹೇಳ್ತೀನಿ, ತಮ್ದು ಯಾವೇ ಒಂದು ಏನೇ ಒಂದು ಸಣ್ಣ ಕೆಲಸ ಇರಲಿ, ದೊಡ್ಡ ಕೆಲಸ ಇರಲಿ, ತಾವ್ರಿಗೆ ಹೇಳ್ರಿ. ನಾನು ನಿಮ್ಮ ಜೊತೆ ಬಂದು ನನ್ನ ಕೈಲಿ ಆದಷ್ಟು ಯಾವುದೇ ಒಂದು ಸಣ್ಣ ಕೆಲಸ ಇರಲಿ, ದೊಡ್ಡ ಕೆಲಸ ಮಾಡ್ಲಿಕ್ಕೆ ನಾ ಪ್ರಯತ್ನ ಮಾಡ್ತೀನಿ ಅಂತ ಇವತ್ತು ಇಷ್ಟೇ ಹೇಳಲಿಕ್ಕೆ ಇದು ಬಯಸ್ತೀನಿ.
ವಿದ್ಯಾ ಭಂಡಾರಿ ಪರಮ ಪೂಜ್ಯ ಅಪ್ಪಾಜಿಯವರು ಒಂದು ಫಿಲಾಸಫಿ ಎಜುಕೇಶನ್ ಅನ್ನು ಮಾತಾಡಿದ್ದಾರೆ. ಏನಂತಂದರೆ, teaching and learning not only for the sake of livelihood but also for the sake of welfare of others, knowing service to humanity service to God. This is known as ಕಾಯಕ ದಾಸೋಹ. ಕಾಯಕ ದಾಸೋಹ ನಿಜವಾದ ಸರ್ವಿಸ್ ಯಾರಾದರೂ ಕೊಡ್ತಾ ಇದ್ದಾರೆ ಅಂತಂದರೆ ನಮ್ಮ ಕಾರ್ಮಿಕ ಸಂಘದ ಸದಸ್ಯರು ಅಂತ ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ ಇವತ್ತು. ನಿಜವಾದ ದೇವರ ಕೆಲಸ ಯಾರಾದರೂ ಮಾಡ್ತಾ ಇದ್ದಾರೆ ಅಂತಂದ್ರೆ ನಮ್ಮ ಕಾರ್ಮಿಕ ಸಂಘದ ಸದಸ್ಯರು ಅಂತ ಹೇಳಲಿಕ್ಕೆ ಬಯಸ್ತೀನಿ ಇವತ್ತು. ಈಗ ತಾನೇ ನಮ್ಮ ಅಣ್ಣವರು ಮಾತಾಡಿದ್ರು, ಲಕ್ಷ್ಮಣ್ ದಸ್ತಿ ಅಣ್ಣಾಜಿ ಅವರು. ನೀವು ನಿಮ್ಮ ಬೆವರ, ನಿಮ್ಮ ಕಟ್ಟಡ, ನಿಮ್ಮ ಕಷ್ಟ, ನಿಮ್ಮ ಕಷ್ಟ ಪಡೋದು ನಿಮ್ದು ಎಲ್ಲರದು, ನೀವು ಏನ್ ಕೆಲಸ ಮಾಡ್ತೀರಿ ಅದು ನಮ್ಮ ಭಾರತದ, ನಮ್ಮ ದೇಶದ, ನಮ್ಮ ರಾಜ್ಯದ ಭವಿಷ್ಯ ಅಂತ ನಾನು ಹೇಳಲಿಕ್ಕೆ ಬಯಸ್ತೀನಿ ಇಲ್ಲಿ. ಅದಕ್ಕೆ ನಾನು ಎಲ್ಲರಿಗೂ, ಕಾರ್ಮಿಕ ಸದಸ್ಯರು, ಜನರಿಗೂ, ಸದಸ್ಯರಿಗೂ, ಅವ್ರಿಗೆ ಎಲ್ಲರಿಗೂ ಒಂದು ಜೋರಾದ ಚಪ್ಪಳೆ ನಮ್ಮ ಎಲ್ಲರ ಕಡೆಯಿಂದ ಬರ್ಬೇಕಂತ ನಾನು ಹೇಳಕ್ ವಿನಂತಿ ಮಾಡ್ಕೋತೇನೆ.
ಕಾರ್ಮಿಕರ ಸಂಘದ ಇವತ್ತು ನಿಜವಾದ ದೊಡ್ಡ ಸೇವೆ ಇದೆ ನಮ್ಮ ದೇಶಕ್ಕೆ. ತಾವು ತಮಗೆಲ್ಲರಿಗೂ ನಾನು ಹ್ಯಾಟ್ಸ್ ಆಫ್ ಅಂತ ಹೇಳಲಿಕ್ಕೆ ಬಯಸ್ತೇನೆ. ತದನಂತರ ಶರಣರ ನಿಮಗ ಆಯುಷ್ಯ, ಆರೋಗ್ಯ, ಸುಖ, ಸಮೃದ್ಧಿ ತುಂಬಿಕೊಡ್ಲಿ ಅಂತ.
ಭಾರತದಲ್ಲಿ ಐವತ್ತು ಕೋಟಿ ಕಾರ್ಮಿಕರಿದ್ದಾರೆ. ಗುಲ್ಬರ್ಗದಲ್ಲಿ ವೋಟಿಂಗ್ ಪ್ಯಾಟರ್ನ್ ನೋಡಿದ್ರೆ ಇಪ್ಪತ್ತಾರು ಲಕ್ಷ ಜನಸಂಖ್ಯೆ. ಇದರಲ್ಲಿ ಇವತ್ತೇನು ಕಾರ್ಮಿಕ ದಿನಾಚರಣೆ ಮಾಡ್ತಾ ಇದ್ದೀವಿ, ಇಲ್ಲಿ ಇನ್ನೂ ಸಹಸ್ರ ಜನ ಬಂದು ಈ ಕಾರ್ಯಕ್ರಮ ಯಾಕೆ ಇಲ್ಲಿ ಬರಬೇಕು ಅನ್ನುವಂಥದ್ದು ನಾವು ಹೇಳ್ತೀವಿ ಅಂತಂದ್ರೆ, ಭಾರತ ಸರ್ಕಾರ ಆಗಲಿ ನಮ್ಮ ರಾಜ್ಯ ಸರ್ಕಾರ ಆಗಲಿ ದಿನನಿತ್ಯ ತಮ್ಮ ಕಾರ್ಮಿಕ ನಿಯಮಗಳಲ್ಲಿ ಹೊಸ ಹೊಸ ತಿದ್ದುಪಡಿಗಳನ್ನ ತರ್ತಾ ಇದ್ದಾರೆ, ಹೊಸ ಹೊಸ ಸೌಲಭ್ಯಗಳನ್ನ, ಹೊಸ ಹೊಸ ಸ್ಕೀಮ್ಗಳನ್ನ ಕಾರ್ಮಿಕರ ಮನೆ ಬಾಗಿಲಿಗೆ ಆನ್ಲೈನ್ ಮುಖಾಂತರ ತಲುಪಿಸ್ಬೇಕಾದಂಥ ಏನು ಪ್ರಾಮಾಣಿಕ ಪ್ರಯತ್ನ ಇದೆ ಪ್ರತಿ ಸರ್ಕಾರಗಳು. ಯಾಕಂತಂದ್ರೆ ಲೇಬರ್ ಅಂತಂದಾಗ ಇದು ಒಂದು ಕಾನ್ಕರೆಂಟ್ ಸಬ್ಜೆಕ್ಟ್, ಕೇಂದ್ರ ಸರ್ಕಾರದ ಪಾಲಿದೆ, ರಾಜ್ಯ ಸರ್ಕಾರದ ಪಾಲಿದೆ. ಸೊ ಈ ಸರ್ಕಾರಗಳು ಏನು ಸ್ಕೀಮ್ಗಳು ನಮ್ಮ ಮನೆ ಬಾಗಿಲು ತನಕ ತರ್ತಾವ ಅನ್ನುವಂಥ ಮಾಹಿತಿ ನಮಗೆ ಯಾವಾಗನ ಸಿಗ್ತದಂದ್ರೆ ಅದು ಇಂಥ ಒಂದು ವಿಶೇಷವಾದಂಥ ಕಾರ್ಯಕ್ರಮ ಆಯೋಜನೆಗೊಂಡಾಗ ವೇದಿಕೆ ಮೇಲೆ ಬಂದಂಥ ಪ್ರಮುಖರು ಮಾತಾಡಿದಾಗ ನಮ್ಮ ಸೌಲಭ್ಯಗಳ ಅರಿವು ನಮಗಾಗ್ಲಿಕ್ಕೆ ಸಾಧ್ಯ ಅದ. ಇವತ್ತಿನ ದಿವಸ ಸೌಲಭ್ಯ ಸಿಗ್ಬೇಕಾಯ್ತು ಅಂತಂದ್ರೆ ನಮ್ದು ಫಸ್ಟ್ ಏನಂತಂದ್ರೆ ಒಬ್ಬ ಮಿಡಲ್ ಮ್ಯಾನಿಗೆ ನಾವು ಹಿಡಿತೀವಿ. ಮಿಡಲ್ ಮ್ಯಾನ್ ಅಂತಂದ್ರೆ ಬ್ರೋಕರಿಗೆ ಹಿಡಿಬೇಕಾಗ್ತದೆ. ಹಣ ಕಾರ್ಮಿಕರಿಗೆ ಮನಿ ಬಂದವೇನ್ ನೋಡು, ಕಾರ್ಮಿಕರಿಗೆ ಕಿಟ್ ಬಂದವೇನ್ ನೋಡು, ಕಾರ್ಮಿಕರಿಗೆ ಹಾಸ್ಪಿಟಲ್ ಫೆಸಿಲಿಟಿ ಕಾರ್ಡ್ ಅದೇನ್ ನೋಡು, ಕಾರ್ಮಿಕರ ಪೆನ್ಷನ್ ಏನಾಯ್ತು ನೋಡು, ಕಾರ್ಮಿಕರ ವೇಜಸ್ ಅಂದ್ರೆ ಒಬ್ಬ ಕಾರ್ಮಿಕಗೆ ದಿನನಿತ್ಯ ಎಷ್ಟು ರೊಕ್ಕ ಬರ್ತದ ಅದು ಎಷ್ಟದ, ಈ ಎಲ್ಲ ಅನೇಕ ವಿಷಯಗಳು ನಾನು ಪತ್ರಿಕೆಗಳಲ್ಲಿ ಓದ್ತಾ ಇದ್ದೆ. ಕಾರ್ಮಿಕ ಇಲಾಖೆಯ ಅಧಿಕಾರಿಗಳು ಸಿಂಪಲ್ ಒಂದು ಕಾರ್ಮಿಕರ ಕಾರ್ಡ್ ಮಾಡ್ಲಕ್ ರೊಕ್ಕ ತೋತಾರ, ಕಾರ್ಮಿಕರಿಗೆ ಅವರಿಗೆ ಬರ್ಬೇಕಾದಂತ ಹಕ್ಕು ಅದು ಫೆಸಿಲಿಟಿ ಏನಿದೆ ಅದು ಕೊಡ್ಲಕ್ ರೊಕ್ಕ ತೋತಾರ. ನೀವು ಒಂದ್ ವೇಳೆ ರೊಕ್ಕ ಕೊಟ್ಟಿಲ್ಲ ಅಂತಂದ್ರೆ ತಮ್ಗೆಲ್ಲ ಒಂದು ಮಾಹಿತಿ.
ಕೂಡ ತಮ್ಮ ತಮ್ಮ ಅನಿಸಿಕೆಗಳನ್ನು ಹಂಚ್ಕೊಂಡು ಹೋಗಿದ್ದಾರೆ. ಈಗಾಗಲೇ ಲಕ್ಷ್ಮಣ ದಸ್ತಿ ಅಣ್ಣವರು ಎಲ್ಲ ವಿವರವಾಗಿ ಹೇಳಿದ್ದಾರೆ. ಅದೇ ರೀತಿ ರಾಘವೇಂದ್ರ ಅವರು ಕೂಡ ಹೇಳಿದ್ದಾರೆ. ನಾನು ಹೇಳಿರ್ತಕ್ಕಂಥದ್ದನ್ನೇ ಹೇಳೋದಕ್ಕೆ ಹೋಗಲ್ಲ, ಒಂದು ಸ್ವಲ್ಪ ವಿಭಿನ್ನವಾಗಿ ಹೇಳಕ್ ಇಷ್ಟಪಡ್ತೀನಿ. ಏನಂತೇಳಂದ್ರೆ, ನಾವು ಈ ಒಂದು ಕಟ್ಟಡ ಕಾರ್ಮಿಕ ಸಂಘಟನೆ ವತಿಯಿಂದ ಇನ್ನೂ ಹೆಚ್ಚಿನ ಪ್ರಮಾಣದಲ್ಲಿ ನಾವೆಲ್ಲರೂ ಕೂಡ ಬೆಳಿಬೇಕು. ಯಾಕಂತೇಳಂತಂದ್ರೆ ನನಗೂ ಕೂಡ ಹೆಮ್ಮೆ ಅನಿಸ್ತದ, ನೀವು ನಂಬಲಿಕ್ಕಿಲ್ಲ. ನಾನು ಕೂಡ ಸುಮಾರು ಇಪ್ಪತ್ತು ವರ್ಷಗಳಿಂದ ನಾನು ಕೂಡ ಲೇಬರ್ ಕೆಲಸ ಮಾಡಿದ ಹೋಯ್ತೀನಿ. ಸಂಸಾನ್ ಗುತ್ತೇದಾರಲ್ಲಿ ನಮ್ಮ ತಾರ್ಫೆಲ್ದಾಗ ಇರ್ತಕ್ಕಂಥ ಸಂಸನ್ ಗುತ್ತೇದಾರ್, ನಸ್ರುದ್ದೀನ್ ಗುತ್ತೇದಾರ್, ಗಂಗಪ್ಪ ಗುತ್ತೇದಾರ್, ಇವರೆಲ್ಲರಲ್ಲಿ ಕೆಲಸ ಮಾಡೋ ಟೈಮ್ದಾಗ ಹನ್ನೆರಡು ರೂಪಾಯಿ ಎಂಟಾಣಿ ರೊಕ್ಕ ಇತ್ತು ನಮಗೆ. ಕೇವಲ ಹನ್ನೆರಡು ರೂಪಾಯಿ ಎಂಟಾಣಿ ದಿನಕ್ಕೆ, ಕೇವಲ ಹನ್ನೆರಡು ರೂಪಾಯಿ ಎಂಟಾಣಿ ರೊಕ್ಕ ಇತ್ತು. ಆ ಟೈಮ್ದಾಗ ಕೆಲಸ ಮಾಡಿರ್ತಕ್ಕಂಥವ್ರು ನಮಗೂ ಭಾಳಷ್ಟು ನೋವು ಅನಿಸ್ತದ. ಯಾಕಂತ ಹೇಳಿದ್ರೆ ಇನ್ನೂ ದೊಡ್ಡ ಪ್ರಮಾಣದಾಗ ನಾವೆಲ್ಲರೂ ಕೂಡ ಬೆಳಿಬೇಕು, ನಮ್ಮ ಸಂಘಟನೆಯೂ ಕೂಡ ಬೆಳಿಬೇಕು, ನಾವು ಕೂಡ ಬೆಳಿಬೇಕು, ಬದಲಾವಣೆ ಆಗ್ಲೇಬೇಕು. ಯಾಕಂತ ಹೇಳಿದ್ರೆ ನೀವೆಲ್ಲ ನೋಡ್ರಿ, ನೀವು ಯಾವ್ಯಾವ ಕ್ಷೇತ್ರದಾಗ ಇರ್ತಕ್ಕಂಥ ಬೇರೆ ಬೇರೆ ಎಲ್ಲ ಕ್ಷೇತ್ರದಾಗ ಇರ್ತಕ್ಕಂಥವ್ರು ಕೂಡ ಮುಂಚೂಣಿಗೆ ಬರ್ಲಾಕತ್ತಾರ. ಆದ್ರ ನಾವು ಬರೇ ಭಾಷಣದಾಗ ಹೇಳ್ತೀವಿ, ಎಲ್ಲ ಹೇಳ್ತೀವಿ, ಕಟ್ಟಡ ಕಾರ್ಮಿಕರು ಇಲ್ಲದ ಏನೂ ಇಲ್ಲಪ್ಪ ಅಂತ ಹೇಳ್ತೀವಿ. ಆದ್ರೆ ಅದನ್ನ ಕಾರ್ಯರೂಪಕ್ಕೆ ಬರ್ಬೇಕಲ್ಲ. ದೊಡ್ಡ ಪ್ರಮಾಣದಾಗ ನಮ್ಮದು ಕೂಡ ಸಂಘಟನೆ ಬೆಳಿಬೇಕು. ನಾವು ಕೂಡ ಬೇರೆ ಬೇರೆ ಕ್ಷೇತ್ರದಲ್ಲಿ ಇರ್ತಕ್ಕಂಥವ್ರು ಯಾವ ರೀತಿ ಮುಖ್ಯವಾಹಿನಿಗೆ ಬರ್ಲಾಕತ್ತಾರ ಆ ರೀತಿ ನಾವು ಕೂಡ ಆಗ್ಬೇಕಲ್ಲ. ಅಡೆತಡೆ ಇರ್ತಕ್ಕಂಥದ್ದು ಸರ್ವಸಾಮಾನ್ಯ. ಏನೇ ಇದ್ರೂ ಕೂಡ ನಮ್ಮ ನಮ್ಮ ಒಳಗಡೆನೆ ಒಡಕು ಹುಟ್ಟಿಸ್ ಹುಟ್ಟಿಸ್ತಕ್ಕಂಥದ್ದು ಸರ್ವಸಾಮಾನ್ಯ. ಇವೆಲ್ಲದಕ್ಕೂ ಕೂಡ ಮೀರಿ ನಿಲ್ಬೇಕಲ್ಲ ನಾವು.
ಒಂದು ಲೇಬರ್ ಡೇ ಆಚರಣೆ ಮಾಡ್ಬೇಕಾದ್ರೆ ನಾವು ಎಷ್ಟು ಕಷ್ಟ ತಗೊಳಕತ್ತೀವಿ ಅಂತ ನಿಮ್ಗೆ ಯಾರಿಗೆ ಕೂನ ಇಲ್ಲ. ಯಾಕಂದ್ರೆ ಒಂದು ತಿಂಗಳು ಹಿಡಿದು ಆಯ್ತು ನಾವು ಎಲ್ಲ ಕಡೆ ಸೈಡ್ ವಿಸಿಟ್ ಕೊಡ್ಲಕತ್ತೀವಿ. ಸೈಡ್ ವಿಸಿಟ್ ಕೊಟ್ಟು ಎಲ್ಲ ಗುತ್ತೇದಾರಗಳು ಹೇಳಕತ್ತೀವಿ ಏನಂತ, ಅಣ್ಣ ಒಂದು ತಾರೀಕು ದಿನ ಕೆಲಸ ಬಂದಿಡ್ರಿ, ಎಲ್ಲರೂ ಕಾರ್ಯಕ್ರಮಕ್ಕೆ ಬರ್ರಿ ಅಂತ ಎಲ್ಲರಿಗೂ ಹೇಳ್ತಿರ್ತೀವಿ. ಏನದ ಅದ್ರಾಗ ಏನದ ಫಿಫ್ಟಿ ಪರ್ಸೆಂಟ್ ಮಂದಿ ಬರ್ತೀರಿ, ಫಿಫ್ಟಿ ಪರ್ಸೆಂಟ್ ಮಂದಿ ಬರಲ್ಲ. ಯಾಕಂದ್ರೆ ನಮಗೆ ಏನಪ್ಪ ಅಂತಂದ್ರೆ ನಾವು ಇಷ್ಟು ಓಡಾಡೋದಕ್ಕೆ ನಿಮ್ದು ಎಲ್ಲರದು ಸಪೋರ್ಟ್ ಇರಲಿ ಅಂದ್ರೆ ನಮ್ಮ ಮಕ್ಕಳು ಏನು ಬೇಜಾರಾಗ್ಬಿಡ್ತದ. ಯಾಕಂದ್ರೆ ನಾವು ಮಾಡಕತ್ತೀವಿ ಯಾರ್ದಿಂದ, ನಾವು ನಿಮ್ಗತ್ತಿ ಒಂದು ಗುತ್ತೇದಾರಗಳು, ನಮಗೂ ಮನಿ ಮಾರ ಹೆಂಡ್ರು ಮಕ್ಕಳು ಎಲ್ಲಾರ. ನೀವು ವಿಚಾರ ಮಾಡ್ಬೇಕು, ನೀವು ನಿಮ್ಮ ನಿಮ್ಮ ಏರಿಯಾದಾಗ ನಿಮ್ಮ ನಿಮ್ಮ ಕೆಲಸಗಳು ಮಾಡ್ಕೋಬೇಕು. ಯಾಕಂದ್ರೆ ಪ್ರತಿಯೊಂದು ಏರಿಯಾದಾಗ ನಾವೆಲ್ಲರಿಗೂ ಹೇಳಿರ್ತೀವಿ, ಅಣ್ಣ ಈಗ ಈ ಥರ ಫಂಕ್ಷನ್ ಅದ ಅಂದಾಗ ಅಲ್ಲಿ ಜುಮ್ಮೆದಾರಿ ಕೊಟ್ಟಿರ್ತೀವಿ, ಅಲ್ಲಿ ಮಂದಿ ಸಮಸ್ಯೆಗಳು ಏನಿದ್ರ ಬಂದು ಆಫೀಸ್ಗೆ ಹೇಳ್ಬೇಕು. ಯಾಕಂದ್ರೆ ಅದು ಏನ್ರ ಐತಂದ್ರೆ ನಾವು ಕೆಲಸಗಳು ಮಾಡಿ ಕೊಡ್ತೀವಿ, ನೀವೇನು ಮಾಡ್ತೀರಿ? ಯಾಕಂದ್ರೆ ನಿಮ್ಮ ನಿಮ್ಮದು ಅನುಭವ ಇದ್ದವರು ನಿಮ್ಮ ನಿಮ್ಮ ಏರಿಯಾದಾಗ ಸಂಬಳಸ್ಕೋಬೇಕು. ಯಾಕಂದ್ರೆ ನಾವು ಹೇಳೋದಲ್ಲ, ಯಾಕಂದ್ರೆ ಒಂದ್ಸಲ ಮೀಟಿಂಗ್ ಬಂದಾಗ ಹೇಳಿರ್ತೀವಿ, ನಿಮ್ಮಲ್ಲಿ ಏನ್ರೆ ತೊಂದರೆ ಇದ್ರೆ ನಿಮ್ಮ ನಿಮ್ಮ ಏರಿಯಾ ಜುಮ್ಮೆದಾರಿಗಳು ನೀವು ತೋರಪ್ಪ ಅಂತ ಹೇಳಿರ್ತೀವಿ. ಯಾರು ಒಬ್ಬರನ್ನೂ ಬರಲ್ಲ ನೀವು. ಹಂಗಾಗಿ ನಮ್ಮ ಮಕ್ಕಳು ಬೇಜಾರ. ಅದೊಂದು ಎರಡನೇದು ಏನಂದ್ರೆ ಫಂಕ್ಷನ್ ಇದ್ದಿರ್ತಾವ. ಫಂಕ್ಷನ್ ಇದ್ದಾಗರೆ ನಾವು ಸಣ್ಣಾಗಿದ್ದಾಗ ಯಾವ ಥರ ಇಲ್ಲಿ ಫಂಕ್ಷನ್ ನಡಿತೀವಪ್ಪ ಅಂದ್ರೆ ನಿಮ್ಮ ನಿಮ್ಮ ಏರಿಯಾದಿಂದ ಏನದ ಒಂದು ಇಪ್ಪತ್ತು ಮಂದಿ ಕಾರ್ಮಿಕರಿ, ಮೂವತ್ತು ಮಂದಿ ಕಾರ್ಮಿಕರಿ, ಒಂದು ಅಲ್ಲಿಗೆ ಹಚ್ಕೊಂಡು ಒಂದು ಬ್ಯಾನರ್ ಮಾಡ್ಕೊಂಡು ಆ ರೀತಿದಾಗ ನಾವೇನದ ಅಂದ್ರೆ ನಾವು ಎಲ್ಲಿ ಫಂಕ್ಷನ್ ಇರ್ತ ಅಲ್ಲಿಗೆ ಬರ್ತಿದ್ದೆವು. ಇವತ್ತಿನ ದಿನ ಹೆಂಗದ ಜಬರ್ದಸ್ತಿದಿಂದ ನಿಮ್ಗೆ ಕರ್ಕೊಂಬಂಟು ಒಂದು ಟಪ್ಲೆ ಆಗ್ಲಕತ್ತ ನಾವು ಏನದ ಈ ಫಂಕ್ಷನ್ಗೆ. ಹಂಗಾಗಿ ದಯವಿಟ್ಟು ನೀವು ಯಾರೂ ಆ ಥರ ಇದು ಮಾಡಕ್ಕೆ ಹೋಗಬಾರ್ದು. ಯಾಕಂದ್ರೆ ಮಾಡೋರಿಗೆ ಸಪೋರ್ಟ್ ಮಾಡಬೇಕು. ಯಾಕಂದ್ರೆ ನಿಮ್ಮ ಕೈಲಿ ಏನೂ ಆಗಲಿಲ್ಲ ಅಂದ್ರೆ ಮಾಡೋರಿಗೆ ಸಪೋರ್ಟ್ ಮಾಡೋದು ಕಲಿಬೇಕು. ಯಾಕಂದ್ರೆ ಇವತ್ತಿನ ದಿನ ನಮ್ಮ ಗುಲ್ಬರ್ದಾಗ ಕಾರ್ಮಿಕರಿಗೆ ಮಕ್ಕಳು ತೊಂದರೆ ಅವ, ನಿಮ್ಗೆ ಕೂನ ಆಗಲ್ಲ. ಯಾಕಂದ್ರೆ ನಾವು ಪ್ರತಿನಿತ್ಯ ಒಂದು ಗುಲ್ಬರ್ದಾಗ ಎಲ್ಲ ನಮ್ಮ ಕೆಲಸ ಕಾರ್ಯಗಳು ಬಿಟ್ಟು ಒಂದು ಇಬ್ಬರು ಮೂವರು ಸಮಸ್ಯೆ ಪರಿಹಾರಗಳು ಮಾಡ್ತಿರ್ತೀವಿ. ಯಾಕಂದ್ರೆ ಬಿಲ್ಡಿಂಗ್ ಮೇಲಿಂದ ಬಿದ್ದಿರ್ತಾರ, ಕೆಲವೊಬ್ರು ಏನೇನೋ ಆಗಿದ್ದಿರ್ತದ. ನೀವು ಯಾಕಂತಂದ್ರೆ ನೀವು ನಮ್ಮ ಗ್ರೂಪ್ನ್ಯಾಗ ನೋಡ್ಕೋರಿ, ಹೆಂಗ ಕುನದ ಮ್ಯಾಲಿನ ಬಿದ್ದವ್ರಿಗೆ ರೊಕ್ಕ ಇಸ್ಕೊಡ್ತೀವಿ, ಕಾರ್ಡ್ ಇಲ್ಲಾರ್ದವ್ರಿಗೆ ಕಾರ್ಡ್ ಮಾಡಿಸ್ತೀವಿ. ಯಾಕಂದ್ರೆ ಇವು ಹೋದ ವರ್ಷ ನಾವು ಐದುನೂರು ಫ್ರೀ ಕಾರ್ಡ್ ಮಾಡಿಕೊಟ್ಟಿವಿ ಎಲ್ಲ ಕಾರ್ಮಿಕರಿಗೆ. ಎಲ್ಲ ಸೈಡ್ ಸೈಡ್ ವಿಸಿಟ್ ಮಾಡಿ ಏನದ ಯಾರೇ ಕಾರ್ಡ್ ಇಲ್ಲ ಹೊಸ ಮಂದಿಗೆ ಕಾರ್ಡ್ಗಳಂದ್ರೆ ಮಾಡಿಕೊಟ್ಟಿ. ನಮ್ಮದು ಕನ್ನಡ ಭವನದಾಗ ಫಂಕ್ಷನಿಟಿ ಐದುನೂರು ಕಾರ್ಡ ಫ್ರೀಯಾಗಿ ವಿತರಣೆ ಮಾಡೀವಿ. ಅದೇ ರೀತಿ ಎಲ್ಲಿ ಮ್ಯಾಲಿನ ಬಿದ್ದವ್ರಿಗೆ ಐದು ಲಕ್ಷ ಹತ್ತು ಲಕ್ಷ ಎಲ್ಲ ಇಸ್ಕೊಟ್ಟಿವಿ.